ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಇಂಡಿಯಾದ ನೂತನ ಕೋಚ್ ಆಗಿ ಗೌತಮ್ ಗಂಭೀರರು ಆಯ್ಕೆಯಾಗಿದ್ದಾರೆ. ಇದ್ರ ಮೂಲಕ ನ್ಯೂ ಇರಾ, ಅಂದರೆ ನ್ಯೂ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ಬೋದು. ಈಗೀಗ ಟೀಮ್ ಇಂಡಿಯಾ ವರ್ಲ್ಡ್ ಕಪ್ನ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ. ರಾಹುಲ್ ದ್ರಾವಿಡರ ಕೋಚ್ ಮುಗಿದ ನಂತರ ಗೌತಮ್ ಗಂಭೀರರ ಕೋಚ್ ಮುಂದಿನ ಅಧ್ಯಾಯ ಹೆಂಗಿರುತ್ತೆ? ಯಾಕಪ್ಪ ಅಂದರೆ ಈಗ ಮುಂದೆ ಬರ್ತಿರೋದು ವರ್ಲ್ಡ್ ಚಾಂಪಿಯನ್ಸ್ ಟ್ರೋಫಿ ಅಂತಲೇ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ಇಪ್ಪತ್ತಾರಕ್ಕೆ ಟಿ ಟ್ವೆಂಟಿ ವರ್ಲ್ಡ್ ಕಪ್, ಇಪ್ಪತ್ತೇಳಕ್ಕೆ ಅದೇ ರೀತಿ I C C world cup ಕೂಡ ಇದೆ. ಇವರ ಎರಡು ಸಾವಿರದ ಇಪ್ಪತ್ತೇಳರ ಅವಧಿ ತನಕ ಇವ್ರು ಏನೇನು ಗೆಲ್ಲಬಹುದು ಅನ್ನೋದನ್ನ ರಾ ಗೌತಮ್ ಗಂಭೀರ್ ಅವರು ತೋರಿಸ್ಕೊಟ್ಟಿದ್ದಾರೆ. ಇದೇ ರೀತಿ ಇವರು ಇದ್ದಾಗ ಯಾರ್ಯಾರು ಕ್ಯಾಪ್ಟನು, ಯಾರ್ಯಾರು ವೈಸ್ ಕ್ಯಾಪ್ಟನು, ಮೆಂಟರ್ ಯಾರಾಗಬಹುದು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಜೈ ಶಾ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಮುಂದಿನ ಚಾಂಪಿಯನ್ಸ್ ಟ್ರೋಫಿ ತನಕನೂ ಗೋ ರಾಹುಲ್ ರೋಹಿತ್ ಶರ್ಮಾ ಅವರೇ ನಮ್ಮ ಕೋ ಕ್ಯಾಪ್ಟನ್ ಆಗಿರ್ತಾರೆ ಅಂತ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಉಪನಾಯಕ ಹೇಗಿದ್ರು ನಮ್ಮ ಹಾರ್ದಿಕ್ ಪಾಂಡ್ಯರು ಇದ್ದೇ ಇದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಮೆಂಟರ್ ಆಗಿ ಎಂ ಎಸ್ ಧೋನಿ ಅವರನ್ನ ಆಯ್ಕೆ ಮಾಡೋ ಒಂದು ಇಂಟೆಂಟ್ ಅಲ್ಲಿದ್ದಾರೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಗೌತಮ್ ಗಂಭೀರ್ ಅವರು ಕೂಡ ಹೇಳಿದ್ದಾರೆ, ನನಗೆ ಮೆಂಟರ್ ಆಗಿ ಧೋನಿ ಅವರೇ ಬೇಕು ಅಂತ. ಅದೇ ರೀತಿ ಹೆಡ್ ಕೋಚ್ ಆಗಿ ಜವಾಬ್ದಾರಿನ ವಹಿಸ್ಕೊಂಡಿದ್ದಾರೆ ಗೌತಮ್ ಗಂಭೀರರು. ಈಗ ನಮ್ಮ ಟೀಮ್ ಬಲಿಷ್ಠವಾಗಿದೆ ಅಂತ ಹೇಳ್ಬೋದು. ಈಗ ಎಂ ಎಸ್ ಧೋನಿ ಅವರು ಒಂದು ವೇಳೆ ಆ್ಯಡ್ ಆದರೆ ಸಕ್ಸಸ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೇನಿಸುತ್ತೆ? ನಾಯಕ ರೋಹಿತ್ ಶರ್ಮಾ, ಉಪನಾಯಕ ಹಾರ್ದಿಕ್ ಪಾಂಡ್ಯ, ಮೆಂಟರು ಎಂ ಎಸ್ ಧೋನಿ, ಅದೇ ರೀತಿ ಹೆಡ್ ಕೋಚ್ ಗೌತಮ್ ಗಂಭೀರ್ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.